ಬೇಕು ಒಂದೊಂದು ಇಪ್ಪತ್ತ ನಾಲ್ಕರ ವೇತನ ಪರಿಷ್ಕಾರ ಆಗಲೇಬೇಕು. ನಮ್ಮ ಹೋರಾಟಕ್ಕೆ, ಜಂಟಿ ಹೋರಾಟಕ್ಕೆ, ಸರ್ಕಾರದ ಮಹದ ಧೋರಣೆಗೆ ಧಿಕ್ಕಾರ, ಧಿಕ್ಕಾರ. ಜಂಟಿ ಕ್ರಿಯಾ ಸಮಿತಿಯ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ನಮ್ಮ ಜಂಟಿ ಕ್ರಿಯಾ ಸಮಿತಿಯ ಮುಖ್ಯವಾದ ಬೇಡಿಕೆಗಳು ಎರಡಿದೆ. ಒಂದು, ಒಂದೊಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಇಪ್ಪತ್ತ್ ಮೂರವರೆಗೆ ಕಳೆದ ಬಾರಿ ವೇತನ ಪರಿಷ್ಕರಣೆ ಏನಾಗಿತ್ತು, ಆ ಪರಿಷ್ಕರಣೆಯ ಪರಿಣಾಮವಾಗಿ ಮೂವತ್ತೆಂಟು ತಿಂಗಳ ಬಾಕಿಯನ್ನ, ವೇತನ ಬಾಕಿಯನ್ನ ಅವರು ಕೊಡಬೇಕನ್ನೋ ಒಂದು ಪ್ರಮುಖ ಬೇಡಿಕೆ. ಎರಡನೇ ಬೇಡಿಕೆ ಮತ್ತೆ ಒಂದೊಂದು ಇಪ್ಪತ್ತ ನಾಲ್ಕರಿಂದ ಏನು ಹೊಸ ವೇತನ ಪರಿಷ್ಕರಣೆ ಆಗಬೇಕಾಗಿತ್ತು, ಅದು ಕೂಡ ಆಗಿಲ್ಲ. ಅದು ಕೂಡ ಎರಡು ಪ್ರಮುಖ ಬೇಡಿಕೆಗಳ ಬಗ್ಗೆ ಇವತ್ತು ನಾವು ಐದು ಎಂಟು ಇಪ್ಪತ್ತ ಐದರಿಂದ ಅನಿರ್ದಿಷ್ಟ ಕಾಲ ಅವರಿಗೆ ಮುಷ್ಕರವನ್ನು ಕರೆ ಮಾಡಿದ್ದೇವೆ. ಮುಷ್ಕರ ಕೊಡಿದ ಕಾರಣ ಅಂದ್ರೆ, ಇವತ್ತು ಸತತವಾಗಿ ಎರಡು ವರ್ಷ ಕಾಲದಿಂದ ಜಂಟಿ ಕ್ರಿಯಾ ಸಮಿತಿ ಸರ್ಕಾರವನ್ನ ಅನೇಕ ವಿವಿಧ ರೀತಿಗಳಲ್ಲಿ ನಾವು ಅವರಿಗೆ ಒತ್ತಾಯ ಮಾಡಿಕೊಂಡು ಬರ್ತಿದ್ರು ಕೂಡ ಅವರ ಒಂದು ಅನಾಥ ಧೋರಣೆ, ಒಂದು ಅಸಡ್ಡೆ ಧೋರಣೆ ಒಂದು ತೋರಿಸ್ಕೊಂಡು ಬರ್ತಾ ಇದ್ದಾರೆ. ಅದನ್ನ ಪ್ರತಿಭಟನೆ ಮಾಡಿ ಇವತ್ತು ನಾವು ಐದು ಎಂಟು ಇಪ್ಪತ್ತರಿಂದ ಮುಷ್ಕರವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಅದರ ಪೂರ್ವಭಾವಿ ಸಭೆಯಾಗಿ, ಎಚ್ಚರಿಕೆ ಸಭೆಯಾಗಿ ಇವತ್ತು ನಾವು ರಾಜ್ಯದಾದ್ಯಂತ ನಾಲ್ಕು ನಿಲ್ದಾಣದಿಂದ ಬಂದಂತ ಎಲ್ಲ ಪ್ರಮುಖ ನಾಯಕರ ಒಂದು ಪ್ರತಿಭಟನಾ ಉಪವಾಸ ಸತ್ಯಾಗ್ರಹವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಇದೊಂದು ಎಚ್ಚರಿಕೆ ಗಂಟೆ ಅಷ್ಟೇ ಇದೆ. ಏನ್ ನಮ್ಮ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆಯಾಗಿ ಅವರಿಗೊಂದು ಒಂದು ಅವಕಾಶವನ್ನ ಕೊಡಬೇಕು ಅನ್ನೋ ಕಾರಣ ಇವತ್ತು ಮುಷ್ಕರಣ ಮಾಡಿ ಈ ಸ- ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೇವೆ. ಈ ಒಂದು ಉಪವಾಸ ಸತ್ಯಾಗ್ರಹದಿಂದ ಇವತ್ತು ಸರ್ಕಾರ ಎಚ್ಚರಿಕೆ ವಹಿಸ್ಕೊಂಡೇ ಇದ್ರೆ ದಿನಾಂಕ ಐದು ಎಂಟು ಇಪ್ಪತ್ತೇಳರಲ್ಲಿ ಒಂದು ನಾವು ಅನಿಶ್ಚಿತ ಮುಷ್ಕರ ಮಾಡಿದ್ದೇವೆ, ಅದು ಶತಾಯಗತವಾಗಿ ಖಚಿತವಾಗಿ ಆಗುತ್ತೆ ಅನ್ನೋ ಮಾತನ್ನ ಇಲ್ಲಿ ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಅದು ಕೂಡ ಕಾರ್ಮಿಕ ಆಗ್ತೀನಿ. ಮೊನ್ನೆ ಆಗಿನ ಸಭೆಯಲ್ಲೂ ಕೂಡ ನಾವು ಸ್ಪಷ್ಟವಾಗಿ ನಮ್ಮ ಜಂಟಿ ಕ್ರಿಯಾ ಸಮಿತಿಯ ಬೇಡಿಕೆಯನ್ನು ಇಟ್ಟಿದ್ದೇವೆ. ಎರಡು ಪ್ರಮುಖ ಬೇಡಿಕೆಗಳು ನಾಲ್ಕು ಎಂಟು ಇಪ್ಪತ್ತೈದರ ಒಳಗಾಗಿ ಇತ್ಯರ್ಥ ಆಗಲೇಬೇಕು, ಒತ್ತಾಯ ಮಾಡ್ತೇವೆ. ಅದು ನಮಗೆ ಒಪ್ಪಿಗೆ ಆಗುವ ರೀತಿಯಲ್ಲಿ, ಅದನ್ನು ಸ್ಪಷ್ಟ ಹೇಳ್ತೇನೆ, ನಮ್ಮ ಜಂಟಿ ಕ್ರಿಯಾ ಸಮಿತಿಗೆ ಹಾಗೂ ಕಾರ್ಮಿಕರಿಗೆ ಒಪ್ಪುವ ಒಪ್ಪಿಗೆ ಆಗುವಂತ ರೀತಿಯಲ್ಲಿ ಸರ್ಕಾರ ಒಂದು ಪ್ರಪೋಸಲ್ ಕೊಟ್ರೆ ಅದನ್ನ ಒಪ್ಕೊಳ್ತೇವೆ. ಇಲ್ಲೇ ಹೋದ್ರೆ ನಾವು ಐದೊಂದು ಇಪ್ಪತ್ತೈದರಿಂದ ಏನೊಂದು ನಾವು ಮುಷ್ಕರ ನೋಟಿಸ್ ಕೊಟ್ಟಿದ್ದೇವೆ, ಅದು ಕಡಾಖಂಡಿತವಾಗಿ ರಾಜ್ಯದಾದ್ಯಂತ ನಡೆಯುತ್ತೆ.
ಐದರಂದು ಜಂಟಿ ಕ್ರಿಯಾ ಸಮಿತಿಯು ಕೊಟ್ಟಿರುವ ಮುಷ್ಕರದ ನೋಟಿಸಿನ ಪ್ರಕಾರ ದಿನಾಂಕ ಐದು ಎಂಟು ಇಪ್ಪತ್ತೈದರಂದು ಬೆಳಗ್ಗೆ ಆರು ಗಂಟೆಯಿಂದ ಕೆಲಸಕ್ಕೆ ಗೈರು ಹಾಜರಾಗುವ ಮೂಲಕ ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ಸಂಪೂರ್ಣವಾಗಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಸಾರಿಗೆ ನೌಕರರಿಗೆ, ಸಮಿತಿ ಅಧಿಕಾರಿಗಳಿಗೆ ಹಾಗೂ ಸಾರಿಗೆ.
ಯಾರೇ ಸಂಘಟನೆ ಯಾರೇ ಆಗಲಿ ಅವರು ಕೂಡ ಭಾಗವಹಿಸಬೇಕು ಅಂತ ಕರೆಯನ್ನು ಕೊಡ್ತೇವೆ. ಐದನೇದು, ರಾಜ್ಯದ ಜನತೆ, ಪತ್ರಿಕೆ ಮತ್ತು ವಿದ್ಯುನ್ಮಾನ ಮಾಧ್ಯಮಗಳಿಗೆ ಸಾರಿಗೆ ನೌಕರರ ನ್ಯಾಯಯುತ ಬೇಡಿಕೆಗಳನ್ನು ಒತ್ತಾಯಿಸಿ ನಡೆಯುತ್ತಿರುವ ಈ ಹೋರಾಟವನ್ನು ಬೆಂಬಲಿಸಬೇಕೆಂದು ಜಂಟಿ ಕ್ರಿಯಾ ಸಮಿತಿಯ ಪರವಾಗಿ ಬೆಂಬಲ ಕೊಡಬೇಕಾಗುತ್ತೆ, ಮಾಧ್ಯಮಗಳು ಬೆಂಬಲ ಕೊಡಬೇಕಾಗುತ್ತೆ. ಆ ಕಾರಣಕ್ಕಾಗಿ ನಾವು ಕೂಡ ಅವರನ್ನ ಬೆಂಬಲ ಕೊಡಬೇಕು ಅಂತ ವಿನಂತಿ ಮಾಡ್ಕೊಳ್ತೇವೆ. ರಾಜ್ಯ ಮಟ್ಟದ ಶ್ರಾಮಿಕ ಉಪವಾಸ ಸತ್ಯಾಗ್ರಹದ ನೇರಗಳ ಘೋಷಣೆ ಹಾಗೂ ನಿರ್ಣಯಗಳ ಹಿನ್ನೆಲೆಯಲ್ಲಿ ಈ ಕೆಳಗಿನ ಮೂರು ಬೇಡಿಕೆಗಳನ್ನು ನಾವು ಪ್ರಸ್ತಾವ ಮಾಡ್ತಿದ್ದೇವೆ. ಬೇಡಿಕೆ ನಂಬರ್ ಒಂದು, ದಿನಾಂಕ ಒಂದು ಒಂದು ಇಪ್ಪತ್ತರಿಂದ ಶೇಕಡ ಹದಿನೈದರ ವೇತನ ಪರಿಷ್ಕರಣೆಯ ಮೂವತ್ತೆರಡು ತಿಂಗಳ ಬಾಕಿ ಇರುವಂತಹ ವೇತನ ಮೂವತ್ತೈದು ತಿಂಗಳ ವೇತನ ಬಾಕಿ ಬರದೇ ಇದ್ರೆ ನಮ್ಮ ಮುಷ್ಕರ ಐದು ಇಪ್ಪತ್ತೈದು ಮುಷ್ಕರ ಖಂಡಿತ ನಮ್ಮ ಮಾತನ್ನ ಈ ಮೂಲಕ ಸರ್ಕಾರಕ್ಕೆ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಎರಡನೇದು, ದಿನಾಂಕ ಮೂವತ್ತೊಂದು ಹನ್ನೆರಡು ಇಪ್ಪತ್ತೆರಡರಿಂದ ಸಾರಿಗೆ ನೌಕರರ ಮೂಲ ವೇತನಕ್ಕೆ ಶೇಕಡ ಮೂವತ್ತೆರಡರಷ್ಟು ತುಟ್ಟಿ ಭತ್ಯೆಯನ್ನು ವಿಲೀನಗೊಳಿಸಿ ದಿನಾಂಕ ಒಂದೊಂದು ಇಪ್ಪತ್ತು ಕಾರ್ಮಿಕರು ಮುಷ್ಕರ ಹೂಡುವುದು ಖಚಿತ, ಅದು ಶತಸಿದ್ಧ ಅನ್ನುವಂಥ ಈ ಈ ಘೋಷಣೆಯನ್ನ ನಿಮ್ಮ ಪರವಾಗಿ, ಒಂದು ಲಕ್ಷ ಹದಿನೈದು ಸಾವಿರ ಕಾರ್ಮಿಕರ ಪರವಾಗಿ ಜಂಟಿ.